ಜನ್ಮ ಬರಲಿ ನನಗೆ ಸಾಲದಮ್ಮ. ಅಭಯಹಸ್ತ ನೋಡಿ ಜೀವ ಕುಣಿತಮ್ಮ, ಅಭಯಹಸ್ತ ನೋಡಿ ಜೀವ ಕುಣಿತಮ್ಮ. ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂತ ಶಕ್ತಿ ನಿನ್ನಲಿದೆ ಶಾರದಮ್ಮ, ಎಂತ ಶಕ್ತಿ ನಿನ್ನಲಿದೆ ಶಾರದಮ್ಮ. ನಿನ್ನ ನೋಡಿ ಹಾಡು ಆಸೆ ತುಂಬಿತಮ್ಮ, ನಿನ್ನ ನೋಡಿ ಹಾಡು ಆಸೆ ಬಂದಿತಮ್ಮ. ರತ್ನದಂತ ಮಾತುಗಳು ಆಡಿಸಮ್ಮ, ರತ್ನದಂತ ಮಾತುಗಳು ಆಡಿಸಮ್ಮ. ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಹಾಡಿಸಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಹಾಡಿಸಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಿ ಎರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಅಲ್ಲಿ ಇಲ್ಲಿ ಓಡೋ ಮನಸ್ಸು ನನ್ನದಮ್ಮ, ಅಲ್ಲಿ ಇಲ್ಲಿ ಓಡೋ ಮನಸ್ಸು ನನ್ನದಮ್ಮ. ಬೇಗ ಬಂದು ನೆಲೆಸು ಅಲ್ಲಿ ಶಾರದಮ್ಮ, ಬೇಗ ಬಂದು ನೆಲೆಸು ಅಲ್ಲಿ ಶಾರದಮ್ಮ. ಬೇರೆ ಏನು ಬೇಕೆನೆಂದು ಕೇಳೆನಮ್ಮ, ಬೇರೆ ಏನು ಬೇಕೆನೆಂದು ಕೇಳೆನಮ್ಮ. ವೀಣೆ ತಂತಿ ಮಾಡಿ ನುಡಿಸು ಶಾರದಮ್ಮ, ವೀಣೆ ತಂತಿ ಮಾಡಿ ನುಡಿಸು ಶಾರದಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಆ ಪಕ್ಷದ ಉದ್ದೇಶಗಳು, ಧ್ಯೇಯ ಧೋರಣೆಗಳು ಬಹಳ ಇಂಪಾರ್ಟೆಂಟ್. ನಮ್ಮ ಪಕ್ಷದ ನಾಯಕರು ಏನು ಹೇಳಿದ್ರು ಅದರ ಪ್ರಕಾರ ನಾವು ಚುನಾವಣೆಯಲ್ಲಿ ಏನೇನು ಹೇಳಿದ್ದೆವು ಅಂತಕ್ಕಂಥದ್ದು ಕೂಡ ಅದನ್ನು ಜಾರಿಗೆ ತರ್ತಕ್ಕಂಥದ್ದು. ಹೋದ ಸಲ ನಮ್ಮ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯನವರು ಎಲ್ಲ ಹೇಳಿಕೆಗೆ ಭರವಸೆಗಳನ್ನು ಕೂಡ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ. ಸುಮಾರು ನೂರ ನಾಲ್ಕು ಬೇಡಿಕೆಗಳನ್ನು ಅವರು ಏನು ಮ್ಯಾಂಡೇಟ್ ಕೊಟ್ಟಿದ್ರು ಅದನ್ನು ಈಡೇರಿಸಿದ್ರು. ಈ ಸಲನೂ ಕೂಡ ಅವರು ಐದು ಗ್ಯಾರಂಟಿಗಳನ್ನು ಈಡೇರಿಸಿದ್ದಾರೆ ಮತ್ತು ಶಿಕ್ಷಣಕ್ಕೆ ಒತ್ತು ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದರು. ಅದೇ ಪ್ರಕಾರವಾಗಿ ಇವತ್ತು ಐದು ಸಾವಿರ ಕೋಟಿ ರೂಪಾಯಿ ಬರ್ತಕ್ಕಂಥ ನಮ್ಮ ಈ ಕೆ ಕೆ ಆರ್ ಡಿ ಬಿಗೆ ಇಪ್ಪತ್ತೈದು ಪರ್ಸೆಂಟ್ ಏನಪ್ಪ ಅಂದ್ರೆ ಮೀಸಲಾಗಿಟ್ಟಿದ್ದಾರೆ ಶಿಕ್ಷಣಕ್ಕೆ. ಆ ಒಂದು ಹಣದಲ್ಲಿ ಇಲ್ಲಿ ಏನು ಬಹಳ ದಿನದಿಂದ ಬೇಡಿಕೆ ಇತ್ತು, ಎಪ್ಪತ್ತೈದು ಲಕ್ಷ ರೂಪಾಯಿದಲ್ಲಿ ಟೆಂಡರ್ ಆಗಿ ಇವತ್ತು ಅರವತ್ತಾರು ಲಕ್ಷ ರೂಪಾಯಿ ಕೆಲಸ ಆಗಿದೆ. ಈ ಒಂದು ಶಾಲಾ ಕೋಣೆಯ ಕಟ್ಟಡದ ಅಡಿಗಲ್ ಸಮಾರಂಭ ಕೂಡ ಇವತ್ತು ನಾವು ನೆರವೇರಿಸಿದ್ದೇವೆ. ಅರವತ್ತಾರು ಲಕ್ಷ ಆರು ಪಾಯಿಂಟ್. ಮತ್ತು ಉರ್ದು ಶಾಲೆಗೆ ಮೂರು ಕೋಟಿ ಮಿಲಿಯನ್ ಎಪ್ಪತ್ತೈದು ಎಪ್ಪತ್ತೈದು ಸಾವಿರ ಬೆಂಚಸ್ಗಳು, ಫರ್ನಿಚರ್ ಸಾಮಾನುಗಳು ಎಲ್ಲ ಕೂಡ ಏನಪ್ಪ ಅಂದ್ರೆ ಒಂದು ದೀಡ್ ಲಕ್ಷ ರೂಪಾಯಿದಲ್ಲಿ ಕೂಡ ಸರಬರಾಜಾಗಿದೆ, ಆಗ್ತಾ ಇದೆ. ಮತ್ತು ಮಹಾದೇವ ದೇವಸ್ಥಾನ ಕೂಡ ಹದಿನೈದು ಲಕ್ಷ ರೂಪಾಯಿಗಳನ್ನ ಇಟ್ಟಿರ್ತಕ್ಕಂಥದ್ದು. ಇನ್ನು ಒಂದು ಪಾಯಿಂಟ್ ಹನ್ನೆರಡು ಕೋಟಿಯಲ್ಲಿ ಜೆ ಜೆ ಎಂ ವರ್ಕ್ ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇಪ್ಪತ್ತು ಲಕ್ಷ ಸಿ ಸಿ ರಸ್ತೆ ಕೂಡ ಕೆ ಕೆ ಆರ್ ಬಿಲಿ ಈ ವರ್ಷ ಬಜೆಟ್ನಲ್ಲಿ ಕೆಲಸವನ್ನು ತೆಗೆದುಕೊಂಡಿದ್ದೇವೆ. ಎ ಡಿ ಎಂ ಆಗಿದೆ, ಕೆಲಸ ಎಂಟು ದಿನದಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದು. ಹೈಮಾಸ್ ಲೈಟ್ ಕೂಡ ಎರಡು ಹೈಮಾಸ್ಗಳನ್ನು ಈ ಗ್ರಾಮಕ್ಕೆ ಬಂದಿವೆ ಮತ್ತು ಒಂದು ಕುಡಿಯುವ ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ಲೇ ಶಾಲೆಯಲ್ಲೇ ಮಾಡಬೇಕಂತ ಅದು ಕೂಡ ಬಂದಿದೆ. ಇವೆಲ್ಲ ಏನಪ್ಪ ಅಂದ್ರೆ ಬೋರ್ವೆಲ್ ಕೂಡ ಇಲ್ಲಿ ಆಗಿರ್ತಕ್ಕಂಥದ್ದು. ಇಲ್ಲಿ ದೀನ್ ದಯಾಳ್ ಇದರಲ್ಲಿ ಬಹಳಷ್ಟು ಕಷ್ಟ ಇದೆ ಬೋರ್ವೆಲ್, ಅದನ್ನು ಕೂಡ ಯಾವುದೇ ರೀತಿಯಿಂದ ಸರಿಪಡಿಸ್ಬೇಕಂತ ಹೇಳಿ ಎಲ್ಲ ಕೆ ಬಿ ಅಧಿಕಾರಿಗಳನ್ನ ಕರೆಸಿ, ಸಾರಿ ಮಹಾನಗರ ಪಾಲಿಕೆ ಅಧಿಕಾರಿಗಳನ್ನು ಕರೆಸಿ ಚರ್ಚೆ ಮಾಡಿದ್ದೇವೆ. ಅದನ್ನು ಕೂಡ ಹಂತ ಹಂತವಾಗಿ ಕೆಲಸ ಮುಗಿಸ್ತೀವಿ ಅಂತ ಹೇಳಿ ನಾವು ನಿರ್ಣಯವನ್ನು ಮಾಡಿದ್ದೇವೆ. ಅದೇ ಪ್ರಕಾರ ಇವತ್ತು ತಾವು ಮತ್ತೊಂದು ಬೇಡಿಕೆಗಳನ್ನು ನಮ್ಮ ನಾಗು ಅವರು ಮತ್ತು ಗ್ರಾಮಸ್ಥರು ಎಸ್ ಡಿ ಎಂ ಸಿ ವತಿಯಿಂದ ಇವತ್ತು ಮನವಿ ಪತ್ರವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಶಾಲೆಯ ಸುತ್ತಲೂ ಕಾಂಪೌಂಡ್ ಹಾಳಾಗಿದೆ ನಿಜವಾಗಿ ಕೂಡ. ಆ ಕಾಂಪೌಂಡ್ ಕೂಡ ಈ ಸಲ ನಾ ಏನಪ್ಪ ಅಂದ್ರೆ ಈ ಒಂದು ವರ್ಷದ ಒಳಗೆ ಬರ್ತಕ್ಕಂಥ ಬಜೆಟ್ನಲ್ಲಿ ಈಗ ಸ್ವಲ್ಪ ದಿನದಲ್ಲಿ ಏನಪ್ಪ ಅಂದ್ರೆ ಅದನ್ನ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಕೂಡ ಅದನ್ನ ತೆಗೆದುಕೊಳ್ತೇನೆ. ಹಾಗೂ ಬಾಲಕ ಮತ್ತು ಬಾಲಕಿಯರ ಶುದ್ಧ ನೀರು ಕುಡಿಯುವ ಘಟಕ ಈಗ ನಾಲ್ಕೈದು ದಿನದಲ್ಲಿ ಕುಂದರ್ಸಿ ಅದ್ರದ್ದು ಏನೇನು ನೀರಲ್ಲಿ ಸೌಲಭ್ಯ ಇರ್ತಕ್ಕಂಥ ಬೋರ್ವೆಲ್ ವ್ಯವಸ್ಥೆ ಕೂಡ ಪೈಪ್ಲೈನ್ ವ್ಯವಸ್ಥೆಯನ್ನು ಒದಗಿಸ್ತಕ್ಕಂಥದ್ದು. ನಾಗರಾಜ್ ಅವರೇ, ಇದು ಯಾಕೆ ಮಾಡ್ಬೇಕನ್ನೋದು ನೀವು ಪಂಚಾಯತಿಯಿಂದ ಮಾಡಿಕೊಡ್ರಿ, ಅದಕ್ಕೆ ಏನಂದ್ರೆ ಸಮ ಸಹಾಯ ಬೇಕಾದ್ರೆ ಕೊಡ್ತೀನಿ. ಈ ಅಡುಗೆ ಕೋಣೆ ಮತ್ತು ಮಕ್ಕಳಿಗೆ ಊಟ ಮಾಡ್ತಕ್ಕಂಥ ಕೋಣೆದು ಮುಂದಿನ ಸಲ ಹಾಕಿಕೊಡ್ತೀವಿ. ಈ ಸಲ ಕಾಂಪೌಂಡ್ ವಾಲ್ ಹಾಕಮ್ಮ, ಮುಂದಿನ ಬಜೆಟ್ನಲ್ಲಿ ಮಕ್ಕಳಿಗೆ ಆಟ ಆಡೋ ಮೈದಾನ ಇದೇ ಮೈದಾನ ಡೆವಲಪ್ಮೆಂಟ್ ಮಾಡಬೇಕು. ಶಾಲಾ ಮುಖ್ಯ ದ್ವಾರ ನಿರ್ಮಾಣ ಕಾಂಪೌಂಡ್ ಗೋಡೆ ಜೊತೆಗೆ ಬರ್ತದೆ, ಅದನ್ನು ಸೇರಿಸಿ ಒಂದು ಎಸ್ಟಿಮೇಟ್ ಹಿರೇಮಠವ್ರೆ ಕಾಂಪೌಂಡ್ ಮತ್ತು ಶಾಲಾ ಮುಖ್ಯ ದ್ವಾರದ ಎರಡೂ ಸೇರಿ ಒಂದು ಎಸ್ಟಿಮೇಟ್ ಮಾಡ್ರಿ. ಅದರಲ್ಲಿ ಏನಪ್ಪ ಅಂದ್ರೆ ಇದನ್ನು ತೆಗೆದುಕೊಳ್ತಕ್ಕಂಥದ್ದು. ಮಳೆ ಬಂದಾಗ ಒಂದು ಡ್ರೈನೇಜ್ ಅಲ್ಲಿ ಪೈಪ್, ಸಿಮೆಂಟ್ ಪೈಪ್ ಹಾಕಿ ನೀರು ಮುಂದ್ಕಡೆ ಹೋಗ್ಬೇಕು, ಅದೇನು ಅಷ್ಟೇ ಇರ್ತದೆ. ಅದಕ್ಕೆ ನಮ್ಮ ಎಮ್ ಎಲ್ ಎ ಫಂಡ್ನಾಗೂ ಕೊಡ್ಬೋದು, ದೊಡ್ಡ ಕೆಲಸ ಅಲ್ಲ. ಕೆಲವೊಂದು ಕೋಣೆಗಳ ದುಸ್ಥಿತಿಯಲ್ಲಿದ್ದು ಇದು ಈ ವರ್ಷದಾಗ ಆಗಂಗಿಲ್ಲ. ಮುಂದೆ ಎರಡು ವರ್ಷ ಮುಗಿದು ಒಂದು ವರ್ಷ ಹೊಸ ಒಮ್ಮೆ ಆದ್ರೆ ಆಗಲ್ಲ. ಮುಂದಿನ ಸಲ ಏನಪ್ಪ ಅಂದ್ರೆ ಇವು ದುರಸ್ತಿ ತಗೋ T P S L P budget ಬರ್ತದೆ, ಆ ಇದ್ರಲ್ಲಿ ಏನಪ್ಪ ಅಂದ್ರೆ ದುರಸ್ತಿ ತೆಗೆದುಕೊಳ್ತಕ್ಕಂಥದ್ದು ಆಗ್ತದೆ. ಇವೆಲ್ಲ ಅನೇಕ ಬೇಡಿಕೆಗಳು ಕೂಡ. ರಾಣಾಸ್ಪಿ ದರ್ಗಾದ ಬಗ್ಗೆ ನಾವು ಮತ್ತವರು ಕೂಡ ಒಂದ್ಸಲ ಬೆಂಗಳೂರಿಗೆ ಹೋಗಿ ಬಂದ್ವಿ. ಅಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಂಪೌಂಡ್ ಗೋಡೆಗೆ ಕೊಟ್ಟಿದ್ದಾರೆ. ಇನ್ನು ಯಾತ್ರಿ ನಿವಾಸ ಬಗ್ಗೆ ಕೂಡ ಮೊನ್ನೆ ನಾವು ಜಮೀರ್ ಅಹಮದ್ ಅವರಿಗೆ ಅವರು ನಾವು ಜೊತೆಯಾಗಿ ಹೋಗಿ ಅಲ್ಲೆಲ್ಲ ಫೋಟೋ ತೋರಿಸಿದ್ರು. ಸುಮಾರು ಲಕ್ಷಾನುಗಟ್ಟಲೆ ಜನ ಅಲ್ಲಿ ಬಂದು ಮನ್ಕೊಂಡಿದ್ದು ಕೂತಿದ್ದು ಎಲ್ಲ ಇತಿಹಾಸ ಅವ್ರಿಗೆ ತಿಳಿಸಿವಿ. ಇಲ್ಲೊಂದು ಆ, ಸಮುದಾಯ ಭವನ ಆಗ್ಬೇಕು, ಶಾದಿ ಮಹಲ್ ಆಗ್ಬೇಕು, ಯಾತ್ರಿ ನಿವಾಸ ಆಗ್ಲೇಬೇಕು, ಇಲ್ಲಾಂದ್ರೆ ಮಳೆ ಬಂದಾಗ ಬಹಳಷ್ಟು ತೊಂದರೆ ಆಗ್ತದೆ ಅಂತ ಹೇಳಿ ಅವ್ರ ಗಮನಕ್ಕೆ ತಂದಿದ್ದೇವೆ. ಆ ಮೆಟ್ಟಲವರೆಗೂ ಸಿ ಸಿ ಮಾಡ್ತಕ್ಕಂಥದ್ದು ಎಮ್ ಎಲ್ ಎ ಫಂಡಲ್ಲಿ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ. ಅದನ್ನು ಕೂಡ ಏನಪ್ಪ ಅಂದ್ರೆ ಶಾದಿ ಮಹಲ್ ಅವರೊಂದು ಈ ಒಂದು ತಿಂಗಳೊಳಗೆ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅವರು ನಮ್ಮ ಜೊತೆ ಸೇರಿ ಭೇಟಿ ಆದಾಗ ಅದು ಕೂಡ ಮತ್ತೆ ಗುರುವಾರ ದಿನ ನಾವು ಹೋಗ್ಬೇಕಂತ ನಿರ್ಣಯ ಮಾಡಿದ್ವಿ. ಬೆಂಗಳೂರಿಗೆ ಹೋಗಿ ಅದನ್ನ ಸೇರಿಸಿ ಮಾಡ್ಕೊಂಡು ಬರ್ಬೇಕಂತದ್ದು. ಮತ್ತು ಜಾಫರಾಬಾದ್ ಕೂಡ ಮೈನರ್ ಫಂಡ್ ಮೈನಾರಿಟಿ ಫಂಡ್ ಅಲ್ಲಿ ಐವತ್ತು ಲಕ್ಷ ರೂಪಾಯಿ ಇದೆ. ಹಾಳಾದ ರಸ್ತೆ ಇದೆ ಊರುವರೆಗೆ ಕೂಡ ಅದನ್ನು ಕೂಡ ಏನಪ್ಪ ಅಂದ್ರೆ ಮೈನಾರಿಟಿ ಫಂಡಲ್ಲಿ ಇಟ್ಟಿದ್ದು ಅದು ಸ್ಟಾರ್ಟ್ ಮಾಡಬೇಕಂತ ಮೊನ್ನೆ ಅವರು ಜಮೀರ್ ಅಹಮದ್ ಅವರಿಗೆ ನೀವು ಕೊಟ್ಟಿರ್ತಕ್ಕಂಥ ಬಜೆಟ್ ಸ್ಟಾಪ್ ಆಗಿದೆ. ಸಾವಳಿಗೆಯಲ್ಲಿ, ಅಲ್ಲಿ ಇಲ್ಲಿ ಜಾಫ್ರಾಬಾದ್ನಲ್ಲಿ ಮತ್ತು ನಮ್ಮ ಸೀತ್ನೂರಿನಲ್ಲಿ ಮತ್ತು ಎಂ ಎಸ್ ಟಿ ಮಿಲ್ನಲ್ಲಿ ಇವೆಲ್ಲ ಸ್ಟಾರ್ಟ್ ಆಗಿದ್ದು ನಿಂತಿವೆ. ಬಜೆಟ್ ಇಲ್ಲಾರ ಬಟ್ಟಿಗೆ ಇಮಿಡಿಯೇಟ್ ಬಿಡುಗಡೆ ಮಾಡಬೇಕಂತ ಹೇಳಿದ್ದೀವಿ. ಇವೆಲ್ಲ ಕೆಲಸಗಳು ಕೂಡ ಸ್ವಲ್ಪ ತಡ ಆದರೂ ಕೂಡ ದಯವಿಟ್ಟು ನಮಗೇನು ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ಏನಪ್ಪ ಅಂದ್ರೆ ಆಗ್ತಕ್ಕಂಥ ಕೆಲಸಗಳಿವೆ, ಆಗ್ತದೆ ಅಂತಕ್ಕಂಥ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಹೇಳಿ ಶಾಲಾ ಕೋಣೆಯ ಕೆಲಸವನ್ನು ಪ್ರಾರಂಭ ಆಗಲಿ. ಅದು ಮುಗಿದ್ರು ಮುಗಿದ್ರೊಳಗಾಗಿ ಇವೇನು ಮಾತನಾಡಿವಿ ಇವೆಲ್ಲ ಕೆಲಸಗಳು ಕೂಡ ಮಾಡಿಸಿ ಕಂಪೌಂಡ್ ಜೊತೆ ಕೂಡ ಏನಪ್ಪ ಅಂದ್ರೆ ಆ ಕೆಲಸ ಆ ಮುಗಿದ್ರೊಳಗೆ ಕಂಪೌಂಡ್ ಗೋಡೆ ಕೂಡ ಪ್ರಾರಂಭ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮಗೆ ಕರೆಸಿ ಎರಡು ಮಾತನಾಡಲಿಕ್ಕೆ ಅವಕಾಶ.
स्टेज रौनक हैं और संतोष साहब और सब लोग जो है ना मेंबर के तमाम लोगों का मैं शुक्रिया अदा करता हूँ, ख़ास तौर पे अलम प्रभु पाटिल साहब का। आप तो एम एल ए पद पर आकर साल डेढ़ साल नहीं हुआ, हमारी नज़र में तो ऐसा है कि चालीस साल से जो है ना ये फील्ड में और काम कर रहे हैं और लोगों की भलाई के लिए। हम समझते हैं कि एक एम एल ए होने के बाद जो है ना अलम प्रभु पाटिल साहब जो है ना काम शुरू करें, ऐसा बिल्कुल गलत है, ये सही सोच नहीं है। आप जब से धर्म सिंह साहब के साथ हैं और उससे पहले से जब से जो है ना ऐसे एक्टिविटीज़ में हमेशा से साथ दिए हैं और साथ देते रहेंगे। मगर हमारी सबसे बड़ी दुआ है, मैं तफसील से बोलना बोले तो एक दो घंटे भी कम लगते हैं। अलम प्रभु पाटिल साहब के ताल्लुक से कुछ बोलना है या किसी के ताल्लुक से कुछ बोलना है तो टाइम उतना नहीं है, मगर इतना जान लीजिए कि आप हमेशा से थे, हमेशा हैं और हमेशा ठहरे रहेंगे ऐसे डेवलपमेंट के लिए। और मैं ख़ास तौर पे दुआ करता हूँ कि साहब को एक बेहतरीन बड़ी मिनिस्ट्री से जो है ना उनको नवाजा जाए। इंशाअल्लाह ताला हम वो भी दिन देखेंगे अनकरीब, जल्द से जल्द जो है ना आप एक बड़े पद पर मिनिस्ट्री जो है ना, ये सबकी ख्वाहिश है, सिर्फ मेरी नहीं, हमारी नहीं। साहब को तो ख्वाहिश नहीं होंगी मगर हमारी ख्वाहिश है, क्योंकि काम आज जो एक लेवल का हो रहा है, कल जो है ना और बड़े लेवल पे हो, उससे और बड़े लेवल पे हो। हम यही दुआ करेंगे साहब की सेहत भी हमेशा अच्छी रहेंगी और उनके सेहत के ताल्लुक से सब लोग दुआ करेंगे और उनकी तरक्की के लिए सब लोग दुआ करेंगे। और हमारा स्कूल में यहाँ पर जो ये स्कूल में प्रोग्राम हो रहा है, मैं उन प्यारे प्यारे बच्चों को, ये आने वाले इस हिंदुस्तान का फ्यूचर हैं। ये हिंदुस्तान हमारा भारत अगर डेवलप होगा तो सिर्फ और सिर्फ एजुकेशन की वजह से, और वो आज निखरते हुए तारे हमारे सामने मौजूद हैं। ये तारे आने वाले वक्त में इंशाअल्लाह हिंदुस्तान का नाम पूरी दुनिया में रोशन करेंगे। मगर इनकी तालीमात के ऊपर इनके टीचर्स और सर के साथ साथ ख़ास तौर पे माँ बाप बहुत ज़्यादा फोकस करें, क्योंकि माँ बाप, माँ का गोद पहला स्कूल। माँ अगर जिस्म की परवरिश करती है तो टीचर जो है ना रूह की परवरिश करता है। जब ये दोनों मिलकर ताकतवर बनते हैं तो ये हमारा भारत देश इंशाअल्लाह ताला बहुत बहुत तरक्की करेगा और ये तरक्की इन बच्चों के हाथ में है। इंशाअल्लाह मैं ज़्यादा कुछ नहीं कहते हुए अलम प्रभु पाटिल साहब से कहूँगा कि उन्होंने दो अल्फाज जो है ना कुछ यहाँ के ताल्लुक से बोलें, और ख़ास तौर पे संतोष साहब जो हैं और जितने भी नागू, ख़ास तौर पे नागराज के बारे में तो मैं हमेशा से देखते रहता हूँ, सोचते रहता हूँ, हर एक्टिविटीज़ में आगे रहते हैं, चाहे गांव का रंदो, स्कूल का रंदो, हमारे दरगाह का रंदो, कौन से भी मामले में रंदो, मैं नागराज का जो है ना बहुत दिल से शुक्रिया अदा करता हूँ और जितने भी लोग बैठे हुए हैं उनका भी मैं शुक्रिया अदा करता हूँ कि कुछ बोलने का मौका दिया।
ಶಾಸಕರಾದ್ರೆ ನಾನು ಒಂದೆರಡು ನಮ್ದು ಬೇಡಿಕೆಗಳಿದೆ, ಅವ್ರು ಎದುರು ಹೇಳ್ತಾ ಇದ್ದೀನಿ. ಶಾಸಕರಿಗೆ ನಾವು ಕಳೆದ ಒಂದು ನಮ್ಮ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಇದ್ದಾಗ ನಾವು ಗುಡಿಗೆ ಒಂದು ಅನುದಾನ ಕೊಡು ಅಂದಾಗ ಅವ್ರು ಅನುದಾನ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಈಗ ಶಾಲೆಗೆ ಒಂದು ಅನುದಾನ ಕೇಳಿದೇವೆ, ಅನುದಾನ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಶಿಕ್ಷಕರದು ಮತ್ತು ಮಕ್ಕಳದು ಗ್ರಾಮಸ್ಥರ ಒಂದು ಬೇಡಿಕೆ ಏನದಪ್ಪ ಅಂದ್ರೆ ಈ ಶಾಲೆಗೆ ಒಂದು ಕಂಪೌಂಡ್ ಹಾಕ್ಬೇಕಂತ ಬೇಡಿಕೆ ಇದೆ. ಈ ನಮ್ಮದು ಸ್ಕೂಲ್ ಬಿಲ್ಡಿಂಗ್ ಮುಗಿಯೋವರೆಗೂ ತಾವು ಕಂಪೌಂಡ್ ಒಂದು ನಮ್ಗೆ ಸ್ಯಾಂಕ್ಷನ್ ಮಾಡಿಕೊಡ್ಬೇಕು. ಯಾಕಂದ್ರೆ ಇಲ್ಲಿ ಸ್ಕೂಲ್ದು ಬಾಗಿಲು ಮುರಿದು ಕಳ್ತನ ಮಾಡೋದಾಗಲಿ, ಗ್ಯಾಸ್ ಆಗಲಿ, ಒಲಿ ಆಗಲಿ ಎಲ್ಲ ತಗೊಂಡು ಹೋಗ್ತಾ ಇದಾರೆ ಎಲ್ಲ ಕಳ್ಳರು ಬಂದು. ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ದವ್ರು ಹೇಳಿದೀವಿ, ಎರಡ್ ಮೂರ್ ಸರ್ತಿ ಸಿಗ್ನು ಬಿದ್ದಿದ್ದಾರೆ ಹುಡುಗರು ಕಳ್ಳರು. ಬಟ್ ಏನದ ಅದು ದಿನ ದಿನ ಯಾರು ಕಾಯಕ್ ಆಗ್ತಾ ಇಲ್ಲ. ಅದಕ್ಕೆ ನೀವು ಒಂದು ಕಂಪೌಂಡ್ ಮಾಡ್ಕೊಟ್ರಂದ್ರ ಈ ಶಾಲೆ ಒಂದು ಒಳ್ಳೆ ಬಿಲ್ಡಿಂಗ್ ಆಗ್ತದ, ಕಂಪೌಂಡ್ ಆಯ್ತಂದ್ರೆ ಇಲ್ಲಿ ಹುಡುಗರಿಗೆ ಏನದ ಏನೋ ಒಂದು ಆಟ ಸಾಮಾನ್ಯ ಆಗಿರ್ಲಿ, ಅಡಿಗೆ ಸಾಮಾನ್ಯಗಳಿರ್ಲಿ, ಒಂದು ಸೇಫ್ಟಿ ಆಗಿರ್ತಾವ ಅಂತೇಳಿ ಶಾಸಕರೆಲ್ಲ ಏನದ ಗ್ರಾಮಸ್ಥರ ಪರವಾಗಿ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ರಾಣೇಶ್ವರ ದರ್ಗಾ ಒಂದು ಐಸಿ ಐತಿಹಾಸಿಕ ಸ್ಥಳ ಅದು. ಇಡೀ ನಮ್ಮದು ದಕ್ಷಿಣ ಭಾಗದಲ್ಲಿ ಏನಪ್ಪಾ ಅಂದ್ರೆ ಒಂದು ಪ್ರವಾಸಿ ತಾಣ, ಒಂದು ಮತ್ತು ಒಂದು ದೇವಸ್ಥಾನದ ಒಂದು ಪ್ರಸಿದ್ಧಿ ಪಡೆದಿರೋ ಒಂದು ಸ್ಥಾನ. ಅದಕ್ಕ ತಮ್ಮ ಅವಧಿಯಲ್ಲಿ ಏನಪ್ಪಾ ಅಂದ್ರೆ ಒಂದು ದೊಡ್ಡದೊಂದು ಯಾತ್ರಿಕ ಸ್ಥಾನ, ಯಾತ್ರಿಕ ನಿವಾಸ ಒಂದು ಸ್ಯಾಂಕ್ಷನ್ ಮಾಡಿಕೊಡ್ಬೇಕಂದ್ರೆ ನಮ್ಮ ಸಮಸ್ತ ಗ್ರಾಮಸ್ಥರ ವತಿಯಿಂದ ಇದೊಂದು ನಮ್ಮ ಬೇಡಿಕೆ ಇದೆ. ಇವೆರಡು ನಮ್ಮ ಬೇಡಿಕೆಗಳು. ಇದೊಂದು ಬಿಲ್ಡಿಂಗ್ ಮುಗಿಯೋವರೆಗೂ ತಾವು ಈಡೇರಿಸ್ತಾರೆ ಅಂತ ತಮ್ಮಲ್ಲಿ ಭರವಸೆ ಇಟ್ಟು ಗ್ರಾಮಸ್ಥರ ಪರವಾಗಿ ಒಂದು ಬೇಡಿಕೆ ಇಟ್ಟು ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಇಲ್ಲಿ ನೋಡ್ರಿ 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 ಇಲ್ಲಿ ನೋಡ್ರಿ. ಬೇಡ ಆಯ್ತು ಬಿಡು. ಸಾಕು ಸಾಕು ಸಾಕು.
ಜನ್ಮ ಬರಲಿ ನನಗೆ ಸಾಲದಮ್ಮ, ಅಭಯಹಸ್ತ ನೋಡಿ ಜೀವ ಕುಣಿತಮ್ಮ, ಅಭಯಹಸ್ತ ನೋಡಿ ಜೀವ ಕುಣಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ, ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ಎಂತ ಶಕ್ತಿ ನಿನ್ನಲ್ಲಿದೆ ಶಾರದಮ್ಮ, ಜನ್ಮ ಬರಲಿ ನನಗೆ ಸಾಲದಮ್ಮ, ಅಭಯಹಸ್ತ ನೋಡಿ ಜೀವ ಕುಣಿತಮ್ಮ, ಅಭಯಹಸ್ತ ನೋಡಿ ಜೀವ ಕುಣಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ, ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ಎಂತ ಶಕ್ತಿ ನಿನ್ನಲ್ಲಿದೆ ಶಾರದಮ್ಮ.
ಓ ಸರ್. ಶ್ರೀ ಸಂಗಮೇಶ್ ಚೋರ್ವಸ್ತಿ ಸರ್ ಇವರು ಕೂಡ. ಓ ಸರ್.
ಎಂತ ಶಕ್ತಿ ನಿನ್ನಲ್ಲಿದೆ ಶಾರದಮ್ಮ, ನಿನ್ನ ನೋಡಿ ಹಾಡು ಆಸೆ ತುಂಬಿತಮ್ಮ, ನಿನ್ನ ನೋಡಿ ಹಾಡು ಆಸೆ ಬಂದಿತಮ್ಮ. ರತ್ನದಂತ ಮಾತುಗಳು ಆಡಿಸಮ್ಮ, ರತ್ನದಂತ ಮಾತುಗಳು ಆಡಿಸಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಹಾಡಿಸಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಹಾಡಿಸಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಿ ಎರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಅಲ್ಲಿ ಇಲ್ಲಿ ಓಡೋ ಮನಸ್ಸು ನನ್ನದಮ್ಮ, ಅಲ್ಲಿ ಇಲ್ಲಿ ಓಡೋ ಮನಸ್ಸು ನನ್ನದಮ್ಮ, ಬೇಗ ಬಂದು ನೆಲೆಸು ಅಲ್ಲಿ ಶಾರದಮ್ಮ, ಬೇಗ ಬಂದು ನೆಲೆಸು ಅಲ್ಲಿ ಶಾರದಮ್ಮ. ಬೇರೆ ಏನು ಬೇಕೆನೆಂದು ಕೇಳೆನಮ್ಮ, ಬೇರೆ ಏನು ಬೇಕೆನೆಂದು ಕೇಳೆನಮ್ಮ, ವೀಣೆ ತಂತಿ ಮಾಡಿ ನುಡಿಸು ಶಾರದಮ್ಮ, ವೀಣೆ ತಂತಿ ಮಾಡಿ ನುಡಿಸು ಶಾರದಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಧನ್ಯವಾದಗಳು.